ಕನ್ನಡಿಗರ ಮೆಚ್ಚಿನ ನಿರೂಪಕಿಯಾಗಿ ನಟಿಯಾಗಿದ್ದ ಅಪರ್ಣ ಅವರ ಜೀವನದ ರೋಚಕ ಹಂತಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅಪರ್ಣ ಅವರ ಪೂರ್ಣ ಹೆಸರು ಅಪರ್ಣ ವಸ್ತಾರೆ. ಅಚ್ಚ ಕನ್ನಡದ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದ ಅಪರ್ಣ ಅವರು ಸಿನಿಮಾ ಪತ್ರಕರ್ತರೊಬ್ಬರ ಪುತ್ರಿ. ಇವರ ಪತಿ ನಾಗರಾಜ್ ವಸ್ತಾರೆ. ಚಿಕ್ಕಮಗಳೂರಿನ ಪಂಚನಹಳ್ಳಿಯಲ್ಲಿ ಜನಿಸಿದ್ದ ಅಪರ್ಣ 1989ರಲ್ಲಿ ನಿರೂಪಕಿಯಾಗಿ ಕಿರುತೆರೆಗೆ ಕಾಲಿಟ್ಟರು. ಬಳಿಕ 1984ರಲ್ಲಿ ತೆರೆಕಂಡ ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂವು ಚಿತ್ರದ ಮೂಲಕ ಚಿತ್ರರಂಗವನ್ನು ಪ್ರವೇಶಿಸಿದರು. ನಿರೂಪಣೆ ಹಾಗೂ ಕನ್ನಡ ಚಿತ್ರರಂಗ ಕಿರುತೆರೆಯ ನಟನೆಯಲ್ಲಿ ತಮ್ಮದೇ ಆದ ಹೆಜ್ಜೆ ಗುರುತು ಮೂಡಿಸಿರುವ ಅಪರ್ಣ ಅವರದು ಬಹಳ ಚಿಕ್ಕದಾದ ಕುಟುಂಬ. ಅಪರ್ಣ ಅವರಿಗೆ ಪತಿ ನಾಗರಾಜ್ ವಸ್ತಾರೆ ಅವರೇ ಪ್ರಪಂಚವಾಗಿದ್ದರು. ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂವು ಚಿತ್ರಕ್ಕೆ ಆಯ್ಕೆಯಾಗಿದ್ದೇಗೆ ಅಪರ್ಣ? ಚಿಕ್ಕಮಗಳೂರು ಜಿಲ್ಲೆಯ ಪಂಚನಹಳ್ಳಿಯಲ್ಲಿ 1973ರ ಜನವರಿ 7ರಂದು ಹುಟ್ಟಿದ ಅಪರ್ಣ ಬೆಳೆದಿದ್ದು ಬೆಂಗಳೂರಿನ ಮಲ್ಲೇಶ್ವರದಲ್ಲಿಯೇ. ಮಲ್ಲೇಶ್ವರದಲ್ಲಿ ತಮ್ಮ ಬಾಲ್ಯವನ್ನು ಕಳೆದ ಅಪರ್ಣ ಆ ನಂತರ ಕುಮಾರ ಪಾರ್ಕ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದರು. ಆ ನಂತರ MES ಕಾಲೇಜಿನಲ್ಲಿ ಶಿಕ್ಷಣವನ್ನು ಪಡೆದರು. ಇನ್ನು ನಿಮಗೆ ಗೊತ್ತಿರಲಿ, ಆ ಕಾಲದಲ್ಲಿ ಅಪರ್ಣ ಅವರ KS Narayanaswamy cinema ಪತ್ರಕರ್ತರಾಗಿದ್ದರು. ವಿಶೇಷ ಎಂದರೆ ಕನ್ನಡ ಚಿತ್ರರಂಗದ ಭಾವಶಿಲ್ಪಿ, ಕನ್ನಡದ ಕೀರ್ತಿಯನ್ನು ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ದ ಪುಟ್ಟಣ್ಣ ಕಣಗಾಲ್ ಖುದ್ದು ನಾರಾಯಣಸ್ವಾಮಿ ಅವರ ಬಳಿ ಬಂದು ಅಪರ್ಣಾಗೆ ನಾಯಕಿಯ ಪಾತ್ರ ನೀಡುವುದಾಗಿ ಹೇಳಿದ್ದರಂತೆ. ಹೀಗೆ ಕಾಲೇಜ್ ಕ್ಯಾಂಪಸ್ನಿಂದ ಸೀದಾ ಚಿತ್ರರಂಗಕ್ಕೆ ಬಂದ ಅಪರ್ಣ ಮಸಣದ ಹೂವು ಚಿತ್ರದ ಮೂಲಕ ಎಲ್ಲರ ಮನಗೆದ್ದರು. ಆನಂತರ ಸಂಗ್ರಾಮ, ನಮ್ಮೂರ ರಾಜ, ಸಾಹಸವೀರ, ಮಾತೃವಾತ್ಸಲ್ಯ, ಒಲವಿನ ಆಸರೆ, ಇನ್ಸ್ಪೆಕ್ಟರ್ ವಿಕ್ರಮ್, ಒಂದಾಗಿ ಬಾಳು, ಡಾಕ್ಟರ್ ಕೃಷ್ಣ, ಒಂಟಿ ಸಲಗ, ಚಕ್ರವರ್ತಿ ಹೀಗೆ ಒಂದು 10 ಸಿನಿಮಾ ಮಾಡಿದರು. ಅಪರ್ಣ ಮನಸ್ಸು ಮಾಡಿದ್ದರೆ ಚಿತ್ರರಂಗದಲ್ಲಿಯೇ ಮುಂದುವರಿಯಬಹುದಾಗಿತ್ತು. ಆ ಅವಕಾಶವೂ ಇತ್ತು. ಆದರೆ ಅಪರ್ಣ ಅವರಿಗೆ ಮರ ಸುತ್ತುವ ಪಾತ್ರ ಮಾಡಲು ಮನಸ್ಸಿರಲಿಲ್ಲ. ಹೆಸರಿಗೆ ಮಾತ್ರ ನಾಯಕಿಯಾಗುವ ಕನಸು ಇರಲಿಲ್ಲ. ಹೀಗಾಗಿ ಚಿತ್ರದಲ್ಲಿ ಅದೆಲ್ಲೋ ದೂರ ನಿಂತು ಕಾಲಹರಣ ಮಾಡುವುದಕ್ಕಿಂತ ಬೇರೆ ಕೆಲಸ ಮಾಡುವುದು ಉತ್ತಮ ಎಂಬ ತೀರ್ಮಾನ ಮಾಡಿದ ಅಪರ್ಣ ಆ ನಂತರ ಯಾರ ಬಳಿಯೂ ಅವಕಾಶ ಹೇಳಿಕೊಂಡು ಹೋಗಿರಲಿಲ್ಲ. ಬದಲಾಗಿ ಕಿರುತೆರೆಯತ್ತ ಮುಖ ಮಾಡಿದರು. ಈ ವಿಚಾರಗಳನ್ನು ಖುದ್ದು ಅಪರ್ಣ ಸಂದರ್ಶನವೊಂದರಲ್ಲಿಯೇ ಈ ಹಿಂದೆ ಹೇಳಿದ್ದರು. ನಾನು ನನ್ನ ಕೆಲಸ ಮಾಡಿದೆ. ಯಾವ ವಿಷಯಕ್ಕೂ ನಾನು ಯಾರಿಗೂ ಏನು ಕೇಳಲಿಲ್ಲ. ನಾನು ಎಲ್ಲಿಯೂ ಅವಕಾಶ ಕೇಳಲಿಲ್ಲ. ಒಂದು ವೇಳೆ ಅವಕಾಶ ಕೊಟ್ಟಾಗ ನನಗೆ ಏನು ಕೆಲಸ ಕೊಟ್ಟಿದ್ದಾರೋ ಅದನ್ನು ನಾನು ಮಾಡಬೇಕು. ನನಗೆ ಡ್ಯಾನ್ಸ್ ಕೂಡ ಬರಲಿಲ್ಲ. ಅದೃಷ್ಟವಶಾತ್ ನನಗೆ ನಿರೂಪಣೆಯ ಅವಕಾಶ ಸಿಕ್ಕಿತು ಎಂದು ಅಪರ್ಣ ತಮ್ಮ ಬದುಕಿನ ಪುಟಗಳನ್ನು ತಿರುವಿ ಹಾಕಿದ್ದರು. ಹೀಗೆ ಕನ್ನಡ ಚಿತ್ರರಂಗದಿಂದ ಅಂತರ ಕಾಪಾಡಿಕೊಂಡ ಅಪರ್ಣ ಆ ನಂತರ ನಿರೂಪಣೆಗೆ ಹೆಚ್ಚಿನ ಆದ್ಯತೆ ನೀಡಿದರು. 90ರ ದಶಕದಲ್ಲಿ ಚಂದನ ವಾಹಿನಿಯಲ್ಲಿ ಮೂಡಿಬಂದಂತಹ ಹಲವು ಕಾರ್ಯಕ್ರಮಗಳ ನಿರೂಪಣೆ ಮಾಡಿದ ನಂತರ ಭಾರತ ಸರ್ಕಾರದ ವಿವಿಧ ಭಾರತೀಯರಲ್ಲಿ ರೇಡಿಯೋ ಜಾಕಿಯಾಗಿ ಕೂಡ ಕಾರ್ಯನಿರ್ವಹಿಸಿದ್ದರು. ಅಪರ್ಣ ಅವರ ಖ್ಯಾತಿ ಎಷ್ಟಿತ್ತು ಅಂದರೆ ರಾಜಕೀಯ, ಧಾರ್ಮಿಕ, ಸಾಹಿತ್ಯಿಕ ಪುಸ್ತಕ ಭಾವಗೀತೆಗಳ ಯಾವುದೇ ಕಾರ್ಯಕ್ರಮ ಇರಲಿ ಅಲ್ಲಿ ಅಪರ್ಣ ಇರಲೇಬೇಕು ಎನ್ನುವ ಮಾತು ಜನಜನಿತ ಆಗಿತ್ತು. ಇನ್ನು 1998ರಲ್ಲಿ ನಡೆದ ದೀಪಾವಳಿ ಕಾರ್ಯಕ್ರಮವೊಂದನ್ನು ಸತತ 8 ಗಂಟೆಗಳ ಕಾಲ ನಿರೂಪಣೆ ಮಾಡಿ ದಾಖಲೆಯನ್ನು ಬರೆದಿದ್ದರು ಅಪರ್ಣ. ಇಂಥ ಅಪರ್ಣ ಈಗ ಬಾಳ ನಿರೂಪಣೆಯನ್ನು ಮುಗಿಸಿದ್ದಾರೆ. ಪ್ರಯಾಣಿಕರ ಗಮನಕ್ಕೆ ಮೆಟ್ರೋಗೆ ಅಪರ್ಣ ಧ್ವನಿ ಆಯ್ಕೆಯಾಗಿದ್ದು ಹೇಗೆ? ಅಪ್ಪಟ ಕನ್ನಡದಲ್ಲಿ ನಿರೂಪಣೆ ಮಾಡುತ್ತಿದ್ದ ಅಪರ್ಣ ಧ್ವನಿಯನ್ನು ಕೇಳದವರೇ ಇಲ್ಲ. ಅಪರ್ಣ ನಿರೂಪಣೆಗೆ ನಿಂತರೆ ನಿರರ್ಗಳವಾಗಿ ಗಂಟೆಗಟ್ಟಲೆ ಕನ್ನಡದಲ್ಲಿಯೇ ಮಾತನಾಡುತ್ತಿದ್ದರು. ಇವರ ನಿರೂಪಣೆಯ ಶೈಲಿಗೆ ಅಪ್ಪಟ ಕನ್ನಡದಷ್ಟೇ ಅದೆಷ್ಟೋ ಅಭಿಮಾನಿಗಳು ಇದ್ದರೆ. ವಿಶ್ವದ ಮೂಲೆ ಮೂಲೆಯಲ್ಲಿ ನೆಲೆಸಿರುವ ಕನ್ನಡಿಗರ ಫೇವರೇಟ್ ನಿರೂಪಕಿ ಈಕೆ. ಅಪರ್ಣ ಅವರ ಧ್ವನಿ ಕೇವಲ ನಿರೂಪಕರಿಗಷ್ಟೇ ಮೀಸಲಾಗಿರಲಿಲ್ಲ. ಅಪರ್ಣ ಧ್ವನಿಯನ್ನು ಮೆಟ್ರೋದಲ್ಲಿಯೂ ಕೇಳಬಹುದಿತ್ತು. ಮೆಟ್ರೋ ಆರಂಭ ಆದಾಗ ಪ್ರಯಾಣಿಕರಿಗೆ ಮಾಹಿತಿಯನ್ನು ನೀಡುವುದಕ್ಕೆ ಮೊದಲು ಇವರ ಧ್ವನಿಯನ್ನೇ ಆಯ್ಕೆ ಮಾಡಲಾಗಿತ್ತು. ನಿಜಕ್ಕೂ ಮೆಟ್ರೋಗೆ ಕಳೆ ಅಂತ ಬಂದಿದ್ದೆ ಇವರ ಧ್ವನಿಯಿಂದ. ಅಷ್ಟಕ್ಕೂ ನಮಗೂ ಮೆಟ್ರೋಗೆ ನಿರೂಪಕಿ ನಟಿ ಅಪರ್ಣ ಅವರ ಧ್ವನಿ ಆಯ್ಕೆಯಾಗಿದ್ದೇ ಒಂದು ರೋಚಕ ಸಂಗತಿ. ಅವರ ಧ್ವನಿಯನ್ನು ಮೆಟ್ರೋದಲ್ಲಿ ಮೊಳಗುವುದಕ್ಕೆ ಆರಂಭ ಆದ ಮೇಲೆ ಕನ್ನಡಿಗರು ಖುಷಿಯನ್ನು ವ್ಯಕ್ತಪಡಿಸಿದ್ದರು. ಆಗ ಸ್ವಂತ ಅಪರ್ಣ ಅವರು ಮೆಟ್ರೋದಲ್ಲಿ ತಮ್ಮದೇ ಧ್ವನಿಯನ್ನು ಕೇಳುವುದಕ್ಕೆ ಹೋಗಿದ್ದರು. ಈ ವಿಷಯವನ್ನು ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ಸಂದರ್ಶನ ನೀಡಿ ರಿವೀಲ್ ಮಾಡಿದ್ದಾರೆ. ನನಗೂ ಮೆಟ್ರೋಗೂ ಅದ್ಯಾವ ರೀತಿಯ ಸಂಬಂಧ ಅಂದರೆ ಹಿಂತಿರುಗಿ ನೋಡಿದಾಗ ನನಗೆ ಆಶ್ಚರ್ಯ ಆಗುತ್ತೆ, ಮತ್ತೆ ತುಂಬಾ ಹೆಮ್ಮೆ ಅನಿಸುತ್ತೆ. ಒಂದು ದಿನ ನನಗೆ ಕರೆ ಬಂತು, ಒಂದು 10-12 ವರ್ಷದ ಹಿಂದೆನೇ ಆಗಿರಬಹುದು. ನಿಮ್ಮದೊಂದು ವಾಯ್ಸ್ ಬೇಕು ನಮ್ಮ ಮೆಟ್ರೋಗೆ ಅಂತ ಹೇಳಿದರು. ಆಮೇಲೆ ಏನಿದು ಅಂತ ಕೇಳಿದಾಗ ನಿಮ್ದೊಂದು ವಾಯ್ಸ್ ಸ್ಯಾಂಪಲ್ ಕೊಡಿ ಎಂದು ಹೇಳಿದ್ದರು. ಆದರೆ ಅಪರ್ಣಿಗೆ ಅವರಿಗೆ ಹೇಗೆ ವಾಯ್ಸ್ ಕಳಿಸಬೇಕು ಅಂತ ಗೊತ್ತಿರಲಿಲ್ಲ. ನ್ಯೂಸ್ ಪೇಪರ್ ಅನ್ನು ಇಟ್ಟುಕೊಂಡು ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿದ್ದರು. ಚೆನ್ನೈನಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಈ ವೇಳೆ ಅಪರ್ಣ ಅವರ ಧ್ವನಿಯನ್ನು ಕೇಳಿ ಈ ವಾಯ್ಸ್ ಇರಲಿ ಅಂತ ನಿರ್ಧಾರ ಮಾಡಿದ್ದರು. ಈಗ ನಿಮ್ಮ ವಾಯ್ಸ್ ಸೆಲೆಕ್ಟ್ ಆಗಿದೆ, ಸಹಿ ಮಾಡಬೇಕು ಅಂತ ಮೇಲ್ ಕಳಿಸಿದ್ದರು. ಚೆನ್ನೈಗೆ ಹೋದೆ. ಅಲ್ಲಿ ಹೋಗಿ ನೋಡಿದರೆ ದೊಡ್ಡ ಸ್ಕ್ರಿಪ್ಟ್ ಇತ್ತು. ಅಲ್ಲಿ ನಮ್ಮ ಬಡಾವಣೆಗಳ ಹೆಸರೆಲ್ಲ ಇದೆ. ಜಯನಗರ, ಈಗ ಏನೇನೋ ಬರುತ್ತೆ, ಬಾಗಿಲನ್ನು ತೆರೆದು ಅಂತೆಲ್ಲ. ಇದೆಲ್ಲ ಹೇಗೆ, ಇದೆಲ್ಲ ಯಾಕೆ ಅವರನ್ನು ಕೇಳಿದೆ. ನನಗೆ ಐಡಿಯಾ ಇಲ್ಲ, ಇದೆಲ್ಲ ಹೇಗೆ ಬರುತ್ತೆ ಅಂತ. ಆಗ ಅವರು ವಿವರಣೆ ಕೊಟ್ಟರು ಎಂದು ಅಪರ್ಣ ಯೂಟ್ಯೂಬ್ ಚಾನೆಲ್ನಲ್ಲಿ ಹೇಳಿದ್ದಾರೆ. ಧ್ವನಿ ಎಲ್ಲ ಕೊಟ್ಟ ಬಳಿಕ ಮೆಟ್ರೋ ಶುರುವಾಯಿತಲ್ಲ, ಇತ್ತ ಅಪರ್ಣ ಕೂಡ ಸುಮ್ಮನಾಗಿದ್ದರು. ಒಂದಿಷ್ಟು ದಿನಗಳಾದ್ಮೇಲೆ ಬೈಯಪ್ಪನಹಳ್ಳಿಯಿಂದ MG ರಸ್ತೆಗೆ ಮೆಟ್ರೋ ಶುರುವಾಗಲೇ ಬಿಟ್ಟಿತ್ತು. ಖುಷಿ ಏನಂದ್ರೆ ನನ್ನ ವಾಯ್ಸ್ ಬರುತ್ತೆ ಅಂತ. ಇಷ್ಟಾದರೂ ನಾನು ಮೆಟ್ರೋದಲ್ಲಿ ಹೋಗಿರಲಿಲ್ಲ. ನನಗೂ ನನ್ನ ಧ್ವನಿ ಹೇಗೆ ಕೇಳುತ್ತೆ ಅನ್ನುವ ಕುತೂಹಲವಿತ್ತು. ದೀಪಾವಳಿ ಹಬ್ಬದ ಸಂಭ್ರಮ. ಆ ದಿನ ಬನಶಂಕರಿಯಿಂದ MG ರಸ್ತೆವರೆಗೆ ಹೋಗಿ ಬೈಯಪ್ಪನಹಳ್ಳಿವರೆಗೂ ನನ್ನ ಧ್ವನಿ ಹೇಗೆ ಕೇಳುತ್ತೆ ಅಂತಾನೆ ಹೋದೆ ಎಂದು ಅಪರ್ಣ ಹೇಳಿಕೊಂಡಿದ್ದರು. ಅವರಿಂದ ಬೇಸತ್ತು ಮಜಾ ಟಾಕೀಸ್ನಿಂದ ಹೊರಬರಲು ನಿರ್ಧರಿಸಿದ್ದರು ಅಪರ್ಣ. ಮಾತುಗಳ ಮೂಲಕವೇ ಮನಸ್ಸನ್ನು ಗೆದ್ದವರು ಅಪರ್ಣ. ಕನ್ನಡ ನಾಡು ಕಂಡ ಅಪರೂಪದ ನಿರೂಪಕಿ. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತನಾಡುವ ಮೂಲಕ ಕನ್ನಡ ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಬಂದ ಅಪರ್ಣ ವಸ್ತಾರೆ ಕೇವಲ ನಿರೂಪಕಿ ಅಷ್ಟೇ ಆಗಿರಲಿಲ್ಲ, ಬದಲಿಗೆ ಅತ್ಯುತ್ತಮ ಕಲಾವಿದೆ ಕೂಡ ಆಗಿದ್ದರು. ಮೂಡಲ ಮನೆ, ಇಂತಿ ನಿಮ್ಮ ಸುಜಾತ ಧಾರಾವಾಹಿಯಲ್ಲೂ ತಮ್ಮ ಛಾಪು ಮೂಡಿಸಿದ್ದರು. TN Sitaram ಅವರ ಮುಕ್ತ ಧಾರಾವಾಹಿಯ ಶೀಲಾ ದೀಕ್ಷಿತ್ ಪಾತ್ರದಿಂದ ನಟಿಯಾಗಿ ಜನರ ಮನಸ್ಸಿನಲ್ಲಿ ಉಳಿದರು. ಸಿನಿಮಾ, ಧಾರಾವಾಹಿ, ದೂರದರ್ಶನ ನಿರೂಪಣೆ, ಆಕಾಶವಾಣಿ ವೇದಿಕೆ ಕಾರ್ಯಕ್ರಮ ಹೀಗೆ ಎಲ್ಲೆಡೆಯೂ ಮಿಂಚಿದ್ದ ಅಪರ್ಣ ಮಜಾ ಟಾಕೀಸ್ ಮೂಲಕ ಒನ್ ಅಂಡ್ ಓನ್ಲಿ ವರಲಕ್ಷ್ಮಿ ಎಂಬ ಖ್ಯಾತಿಯನ್ನು ಗಳಿಸಿದ್ದರು. ಬಾಯಿ ಬಿಟ್ಟರೆ ಸಾಕು ಬರಾಕ್ ಒಬಾಮಾ, ಸಲ್ಮಾನ್ ಖಾನ್, ಶಾರುಖ್ ಖಾನ್ ಅಂತ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ಮೋಡಿ ಮಾಡುವ ಸ್ವೀಟ್ 16 ಕ್ಯಾರೆಕ್ಟರ್ ಹೆಸರು ಒನ್ ಅಂಡ್ ಓನ್ಲಿ ವರಲಕ್ಷ್ಮಿ ಪಾತ್ರಕ್ಕೆ ಜೀವ ತುಂಬಿ ವೀಕ್ಷಕರ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸಿದ್ದವರು ಅಪರ್ಣ. ಇಂಥ ಅಪರ್ಣ ಅದೊಂದು ದಿನ ಮಜಾ ಟಾಕೀಸ್ ಕಾರ್ಯಕ್ರಮದಿಂದ ಹೊರ ನಡೆಯಲು ನಿರ್ಧಾರವನ್ನು ಮಾಡಿದ್ದರು. ಆದರೆ ಸೃಜನ್ ಲೋಕೇಶ್ ಮನವೊಲಿಸಿದ್ದರು. ಅಂದಹಾಗೆ ಮಜಾ ಟಾಕೀಸ್ ಕಾರ್ಯಕ್ರಮದ ಅವಕಾಶ ಮೊದಲು ಬಂದಾಗ ಅಪರ್ಣ ತುಂಬಾ ಹಿಂಜರಿಯುತ್ತಿಂದಲೇ ಮಾಡಲು ಒಪ್ಪಿಕೊಂಡಿದ್ದರು. ಸೃಜನ್ ಲೋಕೇಶ್ ಒತ್ತಾಸೆಗೆ ಮಣಿದು ವರಲಕ್ಷ್ಮಿ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದರು. ಇನ್ನು ವರಲಕ್ಷ್ಮಿ ಪಾತ್ರದ ಜನ ಮನ ಗೆದ್ದ ನಂತರ ಚಿತ್ರರಂಗದಿಂದ ಅನೇಕ ಅವಕಾಶಗಳು ಅಪರ್ಣ ಅವರನ್ನು ಹುಡುಕಿಕೊಂಡು ಹೋಗಿದ್ದವು. ಕಾಮಿಡಿ ಸಿನಿಮಾಗಳಲ್ಲಿ ಅಭಿನಯಿಸುವ ಚಾನ್ಸ್ ಅಪರ್ಣಾಗೆ ಸಿಕ್ಕಿತ್ತು. ಆದರೆ ಅದನ್ನು ಅಪರ್ಣ ಒಪ್ಪಿಕೊಳ್ಳಲಿಲ್ಲ. ಬದಲಿಗೆ ರಿಜೆಕ್ಟ್ ಮಾಡಿದ್ದರು. ಜನರನ್ನು ನಗಿಸುವುದು ಸುಲಭ ಅಲ್ಲ, ಅದು ತುಂಬಾ ಕಷ್ಟದ ಕೆಲಸ. ನಾನು ಕಾಮಿಡಿಯನ್ ಅಲ್ಲ, ಆದ್ದರಿಂದ ನಾನು ಕಾಮಿಡಿ ಸಿನಿಮಾಗಳಲ್ಲಿ ಒಪ್ಪಿಕೊಳ್ಳುವುದಿಲ್ಲ ಎಂದು ಸಂದರ್ಶನವೊಂದರಲ್ಲಿ ಹಿಂದೆ ಹೇಳಿದ್ದರು ಅಪರ್ಣ. ಅಪರ್ಣಾಗೆ ನೆಮ್ಮದಿಯಾಗಿ ಬದುಕುವ ಆಸೆ ಇತ್ತು. ಅದೇ ನಂಬಿಕೆಯಲ್ಲೇ ಕ್ಯಾನ್ಸರ್ ಎದುರಿಸಿದ್ದ ಕನ್ನಡತಿ. ಕನ್ನಡಿಗರು ಇಂಥದ್ದೊಂದು ಕೆಟ್ಟ ಸುದ್ದಿಯನ್ನು ನಿರೀಕ್ಷೆ ಮಾಡಿರಲಿಲ್ಲ. ಸುಮಧುರ ಕಂಠದ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತನಾಡುವ ಈ ಅಪರ್ಣ ವಸ್ತಾರೆ ಇನ್ನಿಲ್ಲ ಅನ್ನೋ ವಿಷಯ ಒಂದು ಕ್ಷಣಕ್ಕೆ ಅರಗಿಸಿಕೊಳ್ಳುವುದಕ್ಕೂ ಆಗಿರಲಿಲ್ಲ. ರಾತ್ರೋರಾತ್ರಿ ಬಿತ್ತರಗೊಂಡ ಈ ನೋವಿನ ಸುದ್ದಿಯಿಂದ ಕನ್ನಡಿಗರು ಇಂದಿಗೂ ಹೊರಬಂದಿಲ್ಲ. 2 ವರ್ಷದಿಂದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು ಅಪರ್ಣ ಯಾರಿಗೂ ಈ ವಿಷಯವನ್ನು ಹೇಳಿರಲಿಲ್ಲ. ಅದರಲ್ಲಿ ಗೊತ್ತಿದ್ದದ್ದು ಕೇವಲ ಕೆಲವು ಸ್ನೇಹಿತರಿಗೆ ಮಾತ್ರ. ಪತಿ ನಾಗರಾಜ್ ವಸ್ತಾರೆ ಅವರು ಹೇಳಿದಂತೆ ಅಪರ್ಣ ಒಬ್ಬ ಛಲಗಾತಿ. ಈ ಕೆಟ್ಟ ಕಾಯಿಲೆಯನ್ನು ಗೆದ್ದೇ ಗೆಲ್ಲುತ್ತೇನೆ ಅನ್ನೋ ನಂಬಿಕೆಯಲ್ಲಿಯೇ 2 ವರ್ಷ ಬದುಕಿದ್ದರು. ಆ ಹೋರಾಟ ಅಷ್ಟು ಸುಲಭವಾಗಿರಲಿಲ್ಲ. ಯಾಕೆಂದರೆ ವೈದ್ಯರಿಗೆ ನಂಬಿಕೆ ಇರಲಿಲ್ಲ. ಕ್ಯಾನ್ಸರ್ ಶ್ವಾಸಕೋಶವನ್ನು ಆವರಿಸಿಕೊಂಡಿತ್ತು. 4ನೇ ಹಂತದಲ್ಲಿ ಇದ್ದಿದ್ದರಿಂದ ಪತಿಯೇ ಹೇಳಿದ್ದರು, ಕೊಟ್ಟಿದ್ದು ಕೇವಲ 6 ತಿಂಗಳು ಮಾತ್ರ. ಆದರೆ ಅಪರ್ಣ ವಿಚಾರದಲ್ಲಿ ಚಮತ್ಕಾರ ನಡೆದು ಹೋಗಿತ್ತು. ಅದಕ್ಕೆ ಕಾರಣ ಬದುಕುವ ಆಸೆ ತುಂಬಾ ಇತ್ತು. ಟ್ರೀಟ್ಮೆಂಟ್ ಅನ್ನು ಸರಿಯಾಗಿ ತೆಗೆದುಕೊಂಡಿದ್ದಳು, ಬಿಡಲಿಲ್ಲ. ಅದೇ ಛಲದಿಂದನೇ 2 ವರ್ಷ ಹೋರಾಟ ಮಾಡಿದಳು. ಗೊತ್ತಾದ ದಿನದಿಂದಲೂ ಅವಳು ಒಂದು ದಿನವೂ ಟ್ರೀಟ್ಮೆಂಟ್ ಅನ್ನು ಬಿಟ್ಟಿರಲಿಲ್ಲ. ಅಚ್ಚುಕಟ್ಟಾಗಿ ಚಿಕಿತ್ಸೆಯನ್ನು ಪಡೆದಿದ್ದಳು ಎಂದು ಮಾಹಿತಿ ಹಂಚಿಕೊಂಡಿದ್ದಾರೆ. ಮುಂದಿನ ಜೀವನ ಆರಾಮವಾಗಿ ಕಳೆಯಬೇಕು ಅಂತ ಅಂದುಕೊಂಡಿದ್ದರು. ಮನುಷ್ಯನಿಗೆ ದುಡ್ಡು ಬೇಡ, ಶ್ರೀಮಂತಿಕೆ ಬೇಡ, ಆರೋಗ್ಯ ಬೇಕು ಅನ್ನೋದು ಅವರಿಗೆ ಅರಿವಿಗೆ ಬಂದಿತ್ತು. ಅದಕ್ಕಾಗಿ ಬಹಳಷ್ಟು ಹೋರಾಟ ಮಾಡಿದ್ದರು. ಆದರೆ ಕ್ಯಾನ್ಸರ್ ಅನ್ನೋದನ್ನು ಗೆಲ್ಲುವುದಕ್ಕೆ ಸಾಧ್ಯವಾಗಲೇ ಇಲ್ಲ. ತನಗೆ ಕ್ಯಾನ್ಸರ್ ಇರುವ ವಿಷಯವನ್ನು ಯಾರಿಗೂ ಹೇಳುವುದಕ್ಕೆ ಇಷ್ಟಪಟ್ಟಿರಲಿಲ್ಲ. ತನ್ನ ನೋವು ತನ್ನ ಬಳಿ ಇರಬೇಕು ಅಂತ ಎಲ್ಲರಿಂದಲೂ ಮುಚ್ಚಿಟ್ಟಿದ್ದರು. ಅಪರ್ಣ ಅಗಲುವ 2 ದಿನಗಳ ಮುನ್ನಷ್ಟೇ ಗಾಯಕಿ BR ಛಾಯಾ ಫೋನ್ ಮಾಡಿದ್ದರು. ಆ ವೇಳೆನೂ ತಮಾಷೆಯಾಗಿ ಮಾತನಾಡಿದ್ದರು. ಆದರೆ ಈ ಮಾತುಗಳನ್ನು ಕಣ್ಣೀರು ತರಿಸುತ್ತವೆ. ನಾನು ಹೋದ್ಮೇಲೆ ಮಾಧ್ಯಮದವರು ಬಂದು ನಿಮಗೆ ಏನು ಅನ್ನಿಸುತ್ತೆ ಅಂತ ಕೇಳ್ತಾರೆ, ಆವಾಗ ಏನು ಹೇಳ್ತೀಯ ಅಂತ ಕೇಳಿದ್ದಳು ಎಂದು ಆ ದಿನದ ಮಾತುಗಳನ್ನು ನೆನಪಿಸಿಕೊಂಡು ಗಾಯಕಿ BR ಛಾಯಾ ಭಾವುಕರಾದರು. ಇವಿಷ್ಟು ಅಪರ್ಣ ಅವರ ಬದುಕಿನ ರೋಚಕ ಕಹಾನಿಯಾಗಿದೆ. ಇವಿಷ್ಟು ಇವತ್ತಿನ video. Thanks for watching video.